ಅಕ್ರಮ ಮರಳು ಗಣಿಗಾರಿಕೆಗೆ ಕಡಿವಾಣ ಹಾಕದ ಪೊಲೀಸ್ ಇಲಾಖೆ. ಇಟಗಿ ಮಾರ್ಗದಿಂದ ರೋಣ, ಬೆಳವಣಿಕಿ, ನವಲಗುಂದ, ಧಾರವಾಡ ಹೋಗುವ ಟಿಪ್ಪರ್ಗಳು ಪಾಸಿನಲ್ಲಿ ನಮೂದು ಆಗಿರುವ ತೂಕಕ್ಕಿಂತ ಹೆಚ್ಚು ಮರಳು ತುಂಬಿಕೊಂಡು ದಿನನಿತ್ಯ ಓಡಾಡುತ್ತವೆ. ಇಟಗಿ ಗ್ರಾಮಕ್ಕೆ ಸಾಕಷ್ಟು ಭಕ್ತರು ಅಮಾವಾಸ್ಯೆ ಎಂದು ಪೂಜೆ ಸಲ್ಲಿಸಲು ಹೋಗುವ ರಸ್ತೆಗಳಲ್ಲಿ ಸುಮಾರು ಹದಿನೈದು ರಿಂದ ಇಪ್ಪತ್ತು ಟನ್ ಮರಳು ತುಂಬಿಕೊಂಡು ಬಂದಿರುವ ಟಿಪ್ಪರ್ ರಸ್ತೆ ಮಧ್ಯೆ ಪೊಲೀಸ್ ಸಿಕ್ಕಾಕಿಕೊಂಡಿರುವ ಘಟನೆ ಇಂದು ಬೆಳಕಿಗೆ ಬಂದಿದೆ. ರೋಣ ಪೊಲೀಸ್ ಠಾಣೆ ಅಧಿಕಾರಿಗಳು ಕಾಟಾಚಾರಕ್ಕೆ ಹುಬ್ಬಳ್ಳಿ ರಸ್ತೆಗೆ ಹೊಂದಿಕೊಂಡಿರುವ ಪರವೀಕ್ಷಣ ಮಂದಿರದ ಮುಂದೆ ಬ್ಯಾರಿಕೇಡ್ ಹಾಕಿ ವಾಹನಗಳನ್ನು ದಿನನಿತ್ಯ ತಪಾಸಣೆ ಮಾಡುತ್ತಾರೆ. ಯಾವುದೇ ವಾಹನಗಳನ್ನು ತೂಕ ಮಾಡಿಸದೆ ಹಾಗೆ ಕಳಿಸುತ್ತಿರುವುದರಿಂದ ಇಂತಹ ಅನಾಹುತಗಳು ಸಂಭವಿಸುತ್ತಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲಿನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಿಎಸ್ಐಗೆ ಕರೆ ಮಾಡಿ ತಿಳಿಸಿದರು. ಪಿಎಸ್ಐ ಸ್ಥಳಕ್ಕೆ ಬಾರದೇ ಇರುವುದರಿಂದ ಅಲ್ಲಿನ ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸಿದರು. ಕೊನೆಗೆ ನೂರ ಹನ್ನೆರಡು ಸಿಬ್ಬಂದಿಗೆ ಕರೆ ಮಾಡಿ ಸತ್ಯ ಸಂಗತಿಗಳನ್ನು ಬೆಳಕಿಗೆ ತರಲಾಯಿತು. ಆದರೆ ನೂರ ಹನ್ನೆರಡು ಸಿಬ್ಬಂದಿ ನೇರವಾಗಿ ಠಾಣೆಗೆ ಕರೆದುಕೊಂಡು ಹೋಗದೆ ದಾರಿಯ ಮಧ್ಯ ವಾಹನ ಚಾಲಕನನ್ನು ನಿಲ್ಲಿಸಿ ಅದೇನು ಮಾತನಾಡುತ್ತಿದ್ದರು ದೇವರೇ ಬಲ್ಲ. ಇದಾದ ಬಳಿಕ ವಾಹನ ತೂಕ ಮಾಡಿಸದೆ ವಾಹನದಲ್ಲಿರುವ ಮರಳನ್ನು ಜೆಸಿಬಿ ಇಂದ ತೆಗೆಯಿಸಿ ರಸ್ತೆಯಲ್ಲಿ ಸುರವಿ ಹೋಗಿರುತ್ತಾರೆ. ಹೀಗಾದರೆ ವಾಹನ ಹೇಗೆ ತೂಕ ಮಾಡಿಸಬೇಕು, ಅದರಲ್ಲಿರುವ ಮರಳು ಎಷ್ಟು ಇದೆ ಎಂಬುದು ಯಾರಿಗೆ ಗೊತ್ತಾಗಬೇಕು ಎನ್ನುತ್ತಾರೆ ಸಾರ್ವಜನಿಕರು.
ಕರೆಸ್ತಾನ ಮಾತಾಡ. ಇವ್ರು ರಾಜರ್ ತೆಗೀರಿ, ಊರು ಹಿರಿಯರು ಇವ್ರು, ಇವ್ರದ್ದು ತೆಗೀರಿ ಮೊದ್ಲ. ಏ ಬಾರ ಮಾಮ, ಯಾವ್ದು ಯಾಕಂತ ಕುಡಿ.
ಗಾಡಿ ಅಡ್ಡಾಡಕ್ ಊರಾಗ.
ಸರ ಹೇಳ್ರಿ, ಎಷ್ಟು ದಿವ್ಸ
ಹದಿನೈದು ದಿನ ಆಯ್ತು ಸರ್ ಇದ್ರಲಿಂದ ಚರ್ಚೆ ನಡೆದಿಲ್ಲ, ಹೌದಾ? ಈ ಉಸಿಗೆ ಉಸಿಗಿನ ಗಾಡಿಲಿಂದ, ಹೌದಾ?
ಏನಂತ ಅಂದ್ರೆ ಹೆವಿ ಲೋಡ್ ಹಾಕೊಂಬರ್ತಾರನ್ರಿ ರಸ್ತೆ ಸಂಪು.
ಹೆವಿ ಲೋಡ್ ಹಾಕೊಂಡ್ ಬರೋ ಸಂಬಂಧ ಇದ್ರಲಿಂದ ಸಾರ್ವಜನಿಕರು ಊರಾಗ ತರಿಬ್ಕೊಂತ ನಿಂತ್ರ ಅಧಿಕಾರಿಗಳಾಗ್ಲಿ ಇಲ್ಲಿ ಊರಿನ ಹಿರಿಯರಾಗ್ಲಿ ಸಾರ್ವಜನಿಕರನ್ನ ತಡಸ್ತಾರೆ.
ಹ್ಞೂ ಅಲ್ಲ, ಪೊಲೀಸ್ ಇಲಾಖೆಯವ್ರ ಗಮನಕ್ಕೆ ತಂದಿರೇನು ರೀ ಇವ್ನು?
ಪೊಲೀಸ್ ಇಲಾಖೆಯವ್ರ ಗಮನಕ್ಕೂ ತಂದೀವಿ, ಇಲ್ಲಿ ನಮ್ಮ ಊರಾಗ ಹಿರಿಯರ ಗಮನಕ್ಕೂ ತಂದೀವ್ರಿ, ಹೌದಾ?
ಹಾಂ, ಅವ್ರು ಏನು ಹೇಳ್ತಾರೆ? ಅಲ್ಲ, ಈಗ ಇದು ಏನಾಕತ್ತಂದ್ರೆ ಪಿ ಡಬ್ಲ್ಯೂ ಡಿ ಅವರು, ಪೊಲೀಸ್ ಇಲಾಖೆಯವರು, ಆರ್ ಟಿ ಅವರು ಮತ್ತು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರು ಇದ್ರ
ಹಾಂ ಸರ್.
ಸರ್, ಹದಿನೇಳು ಕೇಳಿದ್ರ ಪರ್ಸನಲ್ ಕೇಳ್ರಿ.
ಮೇಲೆ ಕ್ರಮ ತರ್ತಾರೆ.
ಅವ ನಿಮ್ಗೆ ಒಂದು ಮಾತು ಹೇಳ್ತೀನಿ, ನೀವು ಮೈಕ್ ಕೊಟ್ಟ ಮಾತಾಡ್ರಿ.
ಏ ಅವ್ರು ಯಾರಲ್ಲ ಕೇಳಿ ಅನ್ಕ ನೀನು ನೀನು ಮಾತಾಡ, ನೀನು ನೀನು ಹೇಳಿ ಹೊಡೆದೇವ
ಅಲ್ಲ ಅಲ್ಲ, ಗೊತ್ತೈತಿ ನಂಗೆ, ಗೊತ್ತೈತಿ ನಂಗೆ ಗೊತ್ತೈತಿ ಸರ. ಇದೆಲ್ಲ ಒಳಗಡೆ ಆಗ್ಯಾವ ಈಗ.
ಏನು
ಅದಕ್ಕೆ. ಕಮ್ಮಿ ಅಂದ್ರೆ ಹದಿನೈದು ಟನ್ ಐತ್ರಿ ಇದು, ಹದಿನೈದು ಟನ್ ಐತ್ರಿ.
ಬರ್ರಿ, ಆರಾಮ್ ರೀ.
ಹಾಂ.
ಹನ್ನೆರಡು ಹದಿಮೂರು ಟನ್ ಅಂತ ಇದ್ದೇ ಇರ್ತೈತೆ ರೀ ಇವರಿಗೆ. ಪರ್.